ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಪಾರಿಜಾತ ಕನ್ನಡ ಜಾನಪದ ಲೋಕಕ್ಕೆ ಒಂದು ಮಹೋನ್ನತ ಕೊಡುಗೆ. ಅಪರಾಳ ತಮ್ಮಣ್ಣ ಅಥವಾ ಕುಲಗೋಡು ತಮ್ಮಣ್ಣ ಅವರಿಂದ ರಚನೆಗೊಂಡಿರ್ತಕ್ಕಂಥ ಈ ನಾಟಕವು ಜಾನಪದ ಬಯಲಾಟಗಳಲ್ಲಿ ರಾಜ ಅಂತಕ್ಕಂಥ ಮನ್ನಣೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಭಾಗವತದ ಕಥೆಯನ್ನು ಆಧರಿಸಿ ರಚನೆಯಾದಂಥ ಈ ನಾಟಕದಲ್ಲಿ ಕೊರವಂಜಿಯ ಸನ್ನಿವೇಶ ಹಾಸ್ಯದ ರಸಘಟ್ಟ. ಇಲ್ಲಿ ಬರ್ತಕ್ಕಂಥ ಕೊರವಂಜಿ ಮತ್ತು ದೂತಿ ಈ ಎರಡು ಪಾತ್ರಗಳ ನಡುವೆ ನಡೀತಕ್ಕಂಥ ಸಂಭಾಷಣೆಯಲ್ಲಿ ಹದಿನಾಲ್ಕು ಲೋಕಗಳ ಪರಿಕಲ್ಪನೆ, ಚಪ್ಪನ್ನೈವತ್ತಾರು ಪ್ರದೇಶ ಅಥವಾ ರಾಜ್ಯಗಳ ಕಲ್ ಕಲ್ಪನೆ, ಅದರ ಜೊತೆಗೆ ಸ್ವರ್ಗ, ನರಕ, ಪಾತಾಳ, ವೇದ ವೇದಾಂಗಗಳ ಬಗ್ಗೆ ಮಾಹಿತಿ ನೀಡ್ತಾ ಹೋಗ್ತಾಳೆ ಕೊರವಂಜಿ. ಅದೆಲ್ಲದಕ್ಕೂ ಪ್ರತಿಕ್ರಿಯಿಸತಕ್ಕಂಥ ದೂತಿಯ ಮಾತುಗಳಲ್ಲಿ ನಗು ಉಕ್ಕಿ ಬರ್ತದೆ. ಇಂತಹ ಒಂದು ಸುಂದರ ಕೊರವಂಜಿಯ ಸನ್ನಿವೇಶವನ್ನ ಈಗ ನಾವು ನೀವೆಲ್ಲ ನೋಡೋಣ, ಆನಂದಿಸೋಣ. ನಮಸ್ಕಾರ.
ಕನಿ ಹೇಳ್ತೀನ್ರವ್ವ ಕನಿ, ಕನಿ ಹೇಳ್ತೀನ್ರವ್ವ ಕನಿ, ಕನಿ ಹೇಳ್ತೀನ್ರವ್ವ ಕನಿ. ಆ ದ್ಯಾವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಹಿಂದಾಗಿದ್ದು ಮುಂದಾಗೋದು ಈಗ ನಡೆದಿದ್ದು. ಕನಿ ಹೇಳ್ತೀನ್ರವ್ವ ಕನಿ, ಕನಿ ಹೇಳ್ತೀನ್ರವ್ವ ಕನಿ. ಈ ಕುಂತ ಸಬದಾಗ, ಈ ಕುಂತಂತ ಸಬದಾಗ ಯಾರೇ ಕನಿ ಕೇಳೋರಿದ್ರ ಬರ್ರಿವ ಬರ್ರಿ, ಬರ್ರಿಪ ಬರ್ರಿ.
ಹಲೋ,
ಕಾಯಿ ಮಂಟ್ಲ
ಕಾಯ್ ಮಂಟ್ಲ ಹಂಗಂದ್ರೆ ಏನವ ಕೊರವಂಜಿ?
ಕಾಯಿ ಮಂಟ್ಲಾಗ ಕಾಯಿ ಕರಾತಿ.
ಈ ಕೊರವಂಜಿಗೆ ಆಕಿಗತ್ಲೆ ತಿದ್ದು ಮಾತಾಡಿದ್ರೆ ಈಕೆ ಹಾದಿಗೆ ಬರ್ತಾಳ. ಏಕ್ ಮಾತಾಡ್ಲೆ ಚಪ್ಪು, ಕನ್ನಡ ಮಾತಾಡ್ಲೆ ಚಪ್ಪು.
ಅಲ್ಲೆಲ್ಲಲ್ಲ ದೂತ, ನೀನು ಕೊರವಂಜಿ ಭಾಷೆ ಅರ್ಥ ಆಗಲ್ಲೇನ?
ಇಲ್ಲವ ಕೊರವಂಜಿ, ನಂಗ ಅರ್ಥ ಆಗ್ಬಾತು. ನೀನಾ ಕೊರವಂಜಿ?
ಹ್ಞೂ, ನಾನ ಕೊರವಂಜಿ. ಯಾಕ ನಿನಗತ್ನ ಕೊರಗಂಜಿಗತ್ಲೆ ಅನಿಸ್ವಲ್ಲೇನ?
ಕೊರವಂಜಿಗಳು ನಿನಗತ್ಲೆ ಇರ್ತಾರೇನವ?
ಮತ್ ಹಿಂಗೆ ಹಿಂಗಿರ್ತಾರೋ ಯಪ್ಪ.
ಹರಕ್ ಸೀರೆ ಉಟ್ಕೊಂಡ, ಹದಿನೆಂಟು ಟ್ಯಾಪಿ ಕುಂಸ ಕತ್ಕೊಂಡ, ಕೈಯಾಗೊಂದ್ ತಾಟ್ ಹಿಡ್ಕೊಂಡ, ಬಗ್ಲಾಗೊಂದ್ ಗಂಡಸರ್ ಅಂತ ಕೂಸಿನ ಹಿಡ್ಕೊಂಡ, ರೊಟ್ಟಿ ನೀಡ್ರವ್ವ ನೀಡ್ರವ್ವ ತಾಯಿ ರೊಟ್ಟಿ ನೀಡಿ, ನೀಡವ್ವ ತಾಯಿ ರೊಟ್ಟಿ ನೀಡ್ರಿ, ನೀಡ್ರವ್ವ ತಾಯಿ ರೊಟ್ಟಿ ನೀಡ್ರಿ ಅಂತ ಮನಿ ಮನಿ ಕೇಳ್ಕೊತ ಬರ್ತಾರೆ.
ಹಾ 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 ಹಾ.
ನಿನ್ನಂಗಿರ್ತಾರನ ಕೊರವಂಜಿಗಳ?
ಏ ಹೇ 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 ಹೇ, ಅಂತ ಕೊರವಂಜಲ್ಲನ.
ಮತ್ತೆ ಎಂತ ಕೊರವಂಜಿವಾ?
ಆ ದ್ಯಾವ ಲೋಕದಿಂದ ಬಂದ ಕೊರವಂಜದನ್ನ.
ಹೌದನ್ವಾ?
ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜದನ್ನ ನೋಡ. ಕೊಳ್ಳ ಬಂದ ಬಿಂಕದ ಮನಿ ಕಟ್ಟಿನ, ಬಿಳಿ ಮನಿ ಕಟ್ಟಿನ, ಕರಿಮನಿ ಕಟ್ಟಿನ ಓ ದೂತ.
ಹೌದನ್ವಾ?
ಹೌದ್ವಾ.
ಮತ್ತ ಇನ್ನ ಎರಡು ಮನಿ ಬಿಟ್ಲಾ?
ಇನ್ನ ಎರಡ್ ಯಾವ ಯಪ್ಪ?
ಕುಂಡ್ರು ಮನಿ ಮತ್ತು ಹೊರಗೆ ಮನಿ.
ಅಯ್ಯಯ್ಯಯ್ಯೋ, ಅವ್ಯಾಟೋ ನಿನಗ.
ನನಗೇನ್ ಬ್ಯಾಡವ ಅವು.
ಇರ್ಲಿ ಗಪ್ಪಪ್ಪ, ನನ್ ಕೂಸೊಂದ್ ಯಾಕೋ ಅಳಾಕತ್ತೈತಿ.
ಹಾಲ್ ಕುಡಿಸು ಮತ್ತ. ಅಯ್ಯಯ್ಯಯ್ಯಯ್ಯಯ್ಯಯ್ಯ,
ನೋಡಿ, ನಾ ಕೃಷ್ಣನ ವೇಷ ಹಾಕೊಂಡ ಪಾರಿಜಾತ ಹೂವಿನ ಕಡೆ ಬಂದ್ರ ಇವ್ ನನಗ ಹಾಲ್ ಕುಡ್ಸತಾನ. ನನಗೆಲ್ಲಿ ಬರ್ಬೇಕು ಹಾಲು ದೂತ? ಏ, ನಾ ಅಲ್ಲಿ ದೇವಲೋಕದಿಂದ ಬಂದನ, ಕೃಷ್ಣ ಲೋಕದಿಂದ ಬಂದನ. ಬರೇ ಕೂಸ ನನ್ನ ಕೈಯಾಗ ಬಂದ್ರನ ಸಮಾಧಾನ ಆಕೈತಿ.
ಆದ್ರ ಸಮಾಧಾನ ಆಗ್ವತ್ಲ, ಮತ್ತ ಒಂದ್ ಉಪಾಯ ಹೇಳೇನು ಮತ್ತ?
ಅಯ್ಯೋ, ಏನು ಯಪ್ಪ ಉಪಾಯ ಅದ?
ನಿನ್ ಕೂಸಿನ ತಗೊಂಡು ಹೋಗಿ ಹಿಂದ
ಹಿಂದ
ಅಲ್ಲಿ ಹಿತ್ತಲ್ದಾಗ ಹೋಗಿ ಮಣ್ಣು ಹಾಕಿ ಅಲ್ಲಿ ಎರಡು ಎಕ್ಕಿ ಎಲೆ ಹಾಕಿ ಅದ್ರ ಮ್ಯಾಲ ನಿನ್ ಕೂಸಿನ ಹಾಕಿ
ಹೋಗಿ ಹಾಡಿ ಹಾಸಿ ಹಾಕಿ
ಮ್ಯಾಲ ಮಣ್ಣು ಮುಚ್ಚ್ರ ನಿನ್ ಕೂಸ್ ಕಣ್ಕೊ ಅನ್ನಂಗಿಲ್ಲ, ಕುಣ್ಕೊ ಅನ್ನಂಗಿಲ್ಲ.
ಕೈಕೋ ಅನ್ನಂಗಿಲ್ಲ, ಕುಯ್ಕೋ ಅನ್ನಂಗಿಲ್ಲ. ಶಿಶು ಹತ್ಯಾ ದೋಷ ಮಾಡಕತ್ತಿ ಓ ದೂತ, ನೀ ಶಿಶು ಹತ್ಯಾ ದೋಷ ಮಾಡಕತ್ತಿ.
ಇಲ್ಲವಾ, ಹಂಗೇನಿಲ್ಲ.
ಹಂಗೇನಿಲ್ಲ ಅಂದ್ರ ನೀ ಶಿಶು ಹತ್ಯಾ ದೋಷನ ಮಾಡಕತ್ತಿ.
ಇಲ್ಲ ಇಲ್ಲವಾ, ಮತ್ತೆ ಇಲ್ಲಿ ಎದಕ್ ಬಂದಿವ ನೀನು ಹೇಳ ಮೊದಲ.
ನಾನಾ ನಾ ಶಕುನ ಹೇಳಾಕ ಬಂದನ.
ಯಾರ್ಯಾರು ಶಕುನ ಹೇಳುವ ನೀನು?
ನಾ ಕೃಷ್ಣ ಪರಮಾತ್ಮ ಅದಾನ್ಲ, ಶ್ರೀಕೃಷ್ಣ ಪರಮಾತ್ಮ, ಅವನ ಶಕುನ ಹೇಳಿನ.
ಹೌದನ್ವಾ?
ಹ್ಮ್.
ಹಂಗಿದ್ರ ಈಗ ಏನ್ ನಡ್ದೈತೆ ಅನ್ನೋದು ಹೇಳುವ ನೋಡೋನು.
ಈಗ ಏನ್ ನಡ್ದೈತೆ ಕೇಳ್ತನ್ ಕೇಳ ಹಂಗಿದ್ರ.
ಹೇಳುವ ಕೊರವಂಜಿ.
ಈ ನಾಡಿನ್ಯಾಗ ಭ್ರಷ್ಟಾಚಾರ ಅನ್ನೋದ ಹೆಚ್ಚಾಗೈತಿ.
ಹೌದನ್ವಾ?
ಲಂಚಗುಳಿ ಅನ್ನೋದ ಬಾಳ ಆಗೈತಿ.
ಹಾ.
ಶ್ರೀಮಂತರ ಮನ್ಯಾಗಿನ ಮಕ್ಕಳ ಕೈಯಾಗ ಉದ್ಯೋಗ ಅನ್ನೋದ್ ಹೆಂಗಾಗೈತಿ ಅಂದ್ರ ಅಟ್ಟದ ಮ್ಯಾಗಿನ ತುಪ್ಪ ಆಗೈತಿ.
ಹೌದನ್ವಾ?
ಬಡವರ ಮಕ್ಕಳ ಕೈಯಾಗ ಉದ್ಯೋಗ ಅನ್ನೋದ ಬ್ಯಾಣ್ಣಿ ಸಕರ್ ಬರುವಂದಾಗೈತಿ ದೂತ, ಬ್ಯಾಣ್ಣಿ ಸಕರ್ ಬರುವಂದಾಗೈತಿ.
ಹಂಗಿದ್ರ ಈಗ
ಮುಂದ್ ಹೇಳ್ತಾನ ಕೇಳ.
ಹೇಳುವ ಕೊರವಂಜಿ.
ನಮ್ಮ ಗಾಂಧೀಜಿಯವ್ರ ಅದಾರಲ್ಲ, ಅವ್ರ ಹೆಣ್ಣು ಮಕ್ಕಳ ಬಗ್ಗೆ ಬಾಳ ಎತ್ತಿ ಹಿಡ್ದಿದ್ರ. ಆದ್ರ ಈಗ ಹೆಣ್ಣು ಮಕ್ಕಳ ಮ್ಯಾಗ ಶೋಷಣೆ ಬಾಳ ಆಗತ್ತೈತಿ ಅಂದ್ರ ನೋಡಿ ನಮ್ ಹೆಣ್ಮಕ್ಳು ಹೆಂಗ ಬಂದು ಕೂತಾರ ಒಟ್ಟ.
ಹೌದನ್ವಾ?
ಹಾ, ಮತ್ತ
ಹಂಗಿದ್ ಹಂಗಿದ್ರೆ ಈಗ ನನ್ ಶಕುನ ಹೇಳ್ತೇನವಾ?
ಅಯ್ಯಯ್ಯಯ್ಯಯ್ಯಯ್ಯ, ಬಂದಿದ್ದ ಮರ್ತ್ ಹೋಗಿನ್ ನೋಡ್. ನಾ ಎದಕ್ ಬಂದ ಅನ್ನೋದ ಮರತ್ ನೀ ನಿಂದ ಶಕುನ ಹೇಳಾಕ್ ಬಂದಿನ್. ಕುಂಡ್ರ ಮತ್ ಹಂಗಿದ್ರ.
ಕುಂದ್ರವ ಕೊರವಂಜಿ.
ಕಣಿ ಹೇಳ್ತೀನ್ರವ್ವ ಕಣಿ, ಕಣಿ ಹೇಳ್ತೀನ್ರವ್ವ ಕಣಿ. ಓಂ ಓಂ. ಅಲ್ಲಲ್ಲಲ್ಲಲ್ಲಲ್ಲ,
ಏನಾತು ಕೊರವಂಜಿ?
ನಿನಗಿನ್ನ ಮದುವೆ ಆಗಿಲ್ಲಲ್ಲ?
ಏಯವ್ವ,
ಕರೆನ ಹೇಳಾತನಿಲ್ಲ?
ಕರೇನವ್ವ ಕೊರವಂಜಿ.
ನಿಮ್ಮ ಅಪ್ಪನ ಹೆಸರ ಕಲ್ಲಪ್ಪಲ?
ಹೌದವಾ, ಏನ್ ಕರೆನ ಹೇಳತ್ತಿಲ್ಲ?
ನಿಮ್ಮ ಅವ್ವನ ಹೆಸರು ಮಾದೇವಲ್ಲ?
ಹೌದವಾ.
ನಿಮ್ಮ ಅಪ್ಪ ಭಜನಾ ಹಾಡ್ತಾನಲ್ಲ?
ಹೌದವಾ ಕೊರವಂಜಿ, ಖರೇನ ಹೇಳತ್ತಿದಿಲ್ಲ?
ಎಲ್ಲದಕ್ಕೂ ಹೌದ್ ಹೌದ್ ಅನ್ನೋದು ಬಿಟ್ಟ ಮೊದಲ ರೇಷನ್ ಕಾರ್ಡ್ ತಂದಿ. ಶಕುನ ಹೇಳಕ್ ಕೇಳಕ್ ಯಾರ ರೇಷನ್ ಕಾರ್ಡ್ ತರ್ತಾರ?
ಅಯ್ಯವ್ವ,
ರೇಷನ್ ಕಾರ್ಡ್ ತಂದ ಶಕುನ ಹೇಳ ಶಕುನ ಹೇಳಂದ್ರ ನಿಮ್ಮ ಅವ್ವನ ಹೆಸರ ನಿಮ್ಮ ಅಪ್ಪನ ಹೆಸರ ಹೇಳದ್ ನಮ್ಮ ಮತ್ತಾರ ಹೆಸರು ಹೇಳ್ತಾನೋ?
ಅಯ್ಯಯ್ಯೋ, ನಾವ್ ಅಲ್ಲ.
ಮತ್ ಯಾರ ಕನಿ ಕೇಳಾರಿದ್ರ ಕೇಳ್ರಿವಾ.
ಇಲ್ಲಿ ಮಹಾನ್ ವ್ಯಕ್ತಿ ಕೂತಾರಲ್ಲ, ಅವ್ರ ಬಗ್ಗೆ ಹೇಳುವ ಕೊರವಂಜಿ ನೋಡುನು. ನೀ ಖರೆ ಹೇಳ್ತೆ ಸುಳ್ಳು ಹೇಳ್ತೆ ಅವಾಗ ಗೊತ್ತಾಕತ್ತೆ.
ಅಲ್ಲಿ ನೋಡ, ಅಲ್ಲಿ ಮಹಾಲಕ್ಷ್ಮಿಗತ್ಲೆ ಕಳಿ ತುಂಬಿಕೊಂಡು ನೋಡಿ ಹೆಂಗ್ ಕೂತಾರ. ಹೋಗಿ ಹೇಳ್ತನ್ ಕೇಳ ನೋಡ.
ಹೇಳ ಹೇಳುವ ಅವ್ರದ್ದು ಹೇಳ ಮೊದಲು.
ನಮಸ್ಕಾರ ರೀ ಮಹಾತಾಯಿ ಅವ್ರೇ. ನೋಡ್ರಿ, ನೀವು ಕಟ್ಟಿದ ಮಹಿಳಾ ಸಾಮ್ರಾಜ್ಯ ಎಷ್ಟ್ ಕ್ಯಾಕಿ ಹೊಡ್ಯಾಕತ್ತೈತೆ ಹೇಳಿ. ಕೊಡ್ರಿ ತಾಯಿ, ಕೈ ಕೊಡ್ರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೇಳ್ತನ್ ಹೇಳ್ತನ್ ನೋಡಿ ಮಹಾತಾಯಿ ಅವ್ರ ಶಕುನ.
ಹೇಳುವ ಕೊರವಂಜಿ ಹೇಳ.
ಓ ಕನಿ ಹೇಳ್ತೀನ್ರಿ ಅವ್ವ ಕನಿ. ಓಂ. ಈ ಮಹಾತಾಯಿ ಹೆಸರ ಸುನಂದ ಅಮ್ಮೋರ ಹೇಳಿ.
ಅದ ಎಲ್ಲರಿಗೂ ಗೊತ್ತೈತ್ವಾ ಕೊರವಂಜಿ, ನೀ ಏನ್ ಹೇಳೋದು ಹೊಸದಲ್ಲದ.
ಅಯ್ಯಯ್ಯ ನೋಡ, ತಾಯಿ ವಿದ್ಯದ ಗೆರಿ ಅನ್ನೋದ ಬಳ್ಳಿ ಹಬ್ಬಿದಂಗ ಹಂಗ ಹಬ್ಬೈತಿ.
ಅದು ಎಲ್ಲರಿಗೂ ಗೊತ್ತೈತ್ವಾ.
ಮುಂದಿನ ಮಕ್ಕಳ ಕುಲಕ್ಕ ಅದ ಹೂವು ಕಾಯಿಯಾಗಿ ಹರಡಾಕ್ ಹತ್ತೈತಿ.
ಹೌದ್ ಹೌದ್ವಾ.
ಮಹಿಳಾ ಸಾಮ್ರಾಜ್ಯನ ಕಟ್ಲಾಕತ್ತಾರ ನಮ್ಮ ಮಾಹಿಷ್ಮತಿ ಅವ್ರ.
ಹೌದೌದ್ವಾ.
ಎಲ್ಲಾರು ಒಂದ್ಸತಿ ಮಾಹಿಷ್ಮತಿ ಸಾಮ್ರಾಜ್ಯಕ್ಕೆ ಜೈ ಅನ್ರಲೇ. ಓ ಹೋ ಹೋ, ಇಲ್ಲಿ ಕೂತಾರ ನೋಡ್ ನಮ್ಮ ದೊಡ್ಡ ಸಾವ್ಕಾರ.
ನಮ್ ಸರು.
ಅಯ್ಯೋ ಅಯ್ಯೋ, ನೀ ಸಮಾಧಾನತಿ ಕರೆ, ಆದ್ರ ಇವ್ರ ಸರ್ಗಳ ಬೆರಿಕ್ ಹುಡುಗರ್ನ ತಯಾರು ಮಾಡ್ತಾರ ಗೊತ್ತೈತೇನೆ?
ಹೌದಲ್ವಾ?
ಇಂಗ್ಲಿಷ್ ಸಾಹಿತ್ಯದೊಳಗ ಇವ್ರ ಒಂದು ದೊಡ್ಡ ಕೇಂದ್ರ ಬಿಂದು ಆಗ್ಯಾರ ಮಕ್ಕಳಿಗೆ.
ಅದೆಲ್ಲರಿಗೂ ಗೊತ್ತೈತ್ವಾ.
ಹಸಿರು ಶಾಲ ಹಸಿರು ಶಾಲ ಬಿಳಿ ಅರ್ಬಿ ತೊಟ್ಟಾರ ಅಂತೇಳಿ ರೈತರ ತಿಳಿಬ್ಯಾಡ್ರಿ. ಕೆ ಎ ಎಸ್ ಎರಡ್ ಸತಿ ಪಾಸ್ ಮಾಡ್ಯಾರ ನಮ್ಮ ಅಣ್ಣವ್ರ.
ಏನ್ ಕರೆ ಹೇಳತ್ತೀವಾ ಕೊರವಂಜಿ?
ನೋಡ, ಇಷ್ಟೆಲ್ಲ ಹೇಳಿ ಇನ್ನೊಬ್ರ ಅದಾರ ನೋಡ್ ನಮ್ಮ ಮಹಾ ವ್ಯಕ್ತಿ.
ಯಾರು ಅವ್ರ?
ಕನ್ನಡ ಸಾಹಿತ್ಯದೊಳಗ ಒಂದು ಹೆಸರಾಂತ ಕೀರ್ತಿ ಮಾಡ್ಯಾರ. ನೋಡ್ಲಾತ್ರ ಮೈಸೂರು ರಾಜಾರ್ ಪೇಟ ತಟ್ಕೊಂಡ್ ಕೂತಿರ್ತಾರಲ್ಲ, ಹಂಗ ಕಾಣ್ಸಾಕತ್ತಾರ.
ಹೌದಲ್ವಾ?
ಕಾಣಿಕೆ ಕೊಡ್ಲ, ಇಟ್ಟೆಲ್ಲ ಹೇಳ್ರ ಮತ್ತ.
ನನಗ್ ಗೊತ್ತಿತ್ ನೀ ಎದಕ್ ಹೋಗಿದಿ ಅಲ್ಲಿ ಕೆಳಗತ್ ಹೇಳಿ.
ಮತ್ತ ನೋಡ, ನಮ್ಮ ರಾಜಾರ ಬರೇ ಇದು ಕಷ್ಟ ಅಲ್ಲ, ನಿರರ್ಗಳ ಮನಸ್ಸಾಗಿ ನನ್ನಂತ ಕವಿ ಹೇಳಕಿಗಿ ಕಾಣಿಕೆ ಕೊಟ್ಟಾರ, ಕಾಣಿಕೆ.
ಹೌದೌದು, ನೀ ಅದಕ್ಕ ಹೋಗಿದಿ ಅಲ್ಲಿ, ಗೊತ್ತಿತ್ ನನಗ.
ಅಲ್ಲ, ಮತ್ ಸ್ವಪ್ನ ಹೇಳಕ್ ಬಂದ್ರ ಕಾಣಿಕೆ ಇಸ್ಕೊಳಂದ ಹಂಗ ಬರ್ತಾರ ನಿನಗ?
ಏನ್ ಹಂಗ ಬರುದು?
ಅಲ್ಲೆಲ್ಲ ಹೇಳಿದ್ರ ಕನಿ ಹೇಳ್ತೀನ್ರಿ ಅವ್ವ, ಕನಿ. ಮಹಾಲಕ್ಷ್ಮಿ ಅವ್ರ ಲಕ್ಷ್ಮಿ ಕೊಡಾಕತ್ತಾರ ನೋಡ್ರಿ. ಈ ಎರಡ್ ನೂರ್ ರೂಪಾಯಿ ನಾನೇ ಇಟ್ಕೋತೀನಪ್ಪ, ಆಕಿ ಕೊಡಂಗಿಲ್ಲ. ಹಂಗ ಒಂದ್ ಆಶೀರ್ವಾದ ಮಾಡ್ರಿ ನಮಗ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.